ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ 23ನೆಯ ಮಂತ್ರವನ್ನು ಗಮನಿಸೋಣ. ಕಸ್ತ್ವಾ ಎಂಬ ಮಂತ್ರದ ಋಷಿ ವಾಮದೇವ, ಪ್ರಜಾಪತಿ ದೇವತೆ, ನಿಚೃತ್ ಬೃಹತಿ ಛಂದಸ್ಸು, ಮಧ್ಯಮ ಸ್ವರ. ಅಗ್ನಿಯಲ್ಲಿ ದ್ರವ್ಯವು ಏತಕ್ಕೋಸ್ಕರ ಹಾಕಲ್ಪಡುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
विमुञ्चति सत्त्वा विमुञ्चति कस्मै त्वा विमुञ्चति तस्मै त्वा विमुञ्चति। पूषाय रक्षसां भागो असि।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು: ಕಃ ಸುಖಾಪೇಕ್ಷೆಯಾದ ಯಜಮಾನನು ಯಾವನು ತಾನೇ ತ್ವಾ ಆ ಯಜ್ಞವನ್ನು ವಿಮುಂಚತೆ ಬಿಡುತ್ತಾನೆ, ಅಂದರೆ ಯಾರೂ ಬಿಡುವುದಿಲ್ಲವೆಂದು ಅಭಿಪ್ರಾಯ. ಸಹ ಆ ಯಜ್ಞವು ಪರಮೇಶ್ವರನು ತ್ವಾ ಯಜ್ಞವನ್ನು ಬಿಡುವ ನಿನ್ನನ್ನು ವಿಮುಂಚತೆ ಬಿಡುತ್ತದೆ ಅಥವಾ ಆ ಪರಮೇಶ್ವರನು ಬಿಡುತ್ತಾನೆ. ಕಸ್ಮೈ ಯಾವ ಪ್ರಯೋಜನಕ್ಕಾಗಿ ತ್ವಾ ಹೋಮ ಮಾಡುವ ಪದಾರ್ಥವನ್ನು ವಿಮುಂಚತಿ ಅಗ್ನಿಯಲ್ಲಿ ಯಜಮಾನನು ಹಾಕುತ್ತಾನೆ. ಕಸ್ಮೈ ಯಾವುದರಿಂದ ಸರ್ವ ಸುಖ ಪ್ರಾಪ್ತಿಯಾಗುತ್ತದೆಯೋ ಅದಕ್ಕಾಗಿ ತ್ವಾ ಹೋಮ ಮಾಡುವ ಪದಾರ್ಥ ಸಮೂಹವನ್ನು ವಿಮುಂಚತೆ ಅಗ್ನಿಯಲ್ಲಿ ಹಾಕುತ್ತಾನೆ ಅಥವಾ ಹೋಮ ಮಾಡುತ್ತಾನೆ. ಪೋಷಾಯ ಯಾವುದರಿಂದ ಸರ್ವ ಪ್ರಾಣಿಗಳ ಪುಷ್ಟಿಯು ಉಂಟಾಗುತ್ತದೆಯೋ ಅದಕ್ಕಾಗಿ ಅಗ್ನಿಯಲ್ಲಿ ಹೋಮ ಮಾಡುತ್ತಾನೆ. ರಕ್ತಸಾಂ ಸರ್ವೋಪಕಾರಕವಾದ ಯಜ್ಞದಲ್ಲಿ ಉಪಯೋಗಿಸಲ್ಪಡದಿರುವ ಪದಾರ್ಥವು ದುಷ್ಟರ ದುಷ್ಟರಿಗೆ ಭಾಗಃ ಪಾಲು ಸೇವನೀಯವಾಗಿ ಹಸಿ ಆಗುತ್ತದೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು: ಈಶ್ವರನು ವೇದದ ಮೂಲಕ ಆಜ್ಞಾಪಿಸಿರುವ ವ್ಯವಹಾರವನ್ನು ಬಿಡುವ ಮನುಷ್ಯನು ಸರ್ವ ವಿಧವಾದ ಸುಖಗಳಿಂದಲೂ ರಹಿತನಾಗಿ ದುಷ್ಟರಿಂದ ಪೀಡಿಸಲ್ಪಟ್ಟು ಸದಾ ದುಃಖವುಳ್ಳವನಾಗುತ್ತಾನೆ. ಯಜ್ಞವನ್ನು ಬಿಡುವವನಿಗೆ ಏನಾಗುತ್ತದೆ ಎಂಬ ಪ್ರಶ್ನೆಗೆ ಈಶ್ವರನು ಕೂಡ ಅವನನ್ನು ಬಿಡುತ್ತಾನೆ, ಈಶ್ವರನಿಂದ ವಿಮುಖನಾಗುತ್ತಾನೆ ಎಂಬುದೇ ಉತ್ತರ.
ಈಶ್ವರನು ಅಂತಹವನನ್ನು ಏತಕ್ಕಾಗಿ ಬಿಡುತ್ತಾನೆ ಎಂದು ಕೇಳಿದರೆ, ಅಂತಹವನಿಗೆ ದುಃಖವೇ ಉಂಟಾಗಲಿ ಎಂಬುದಕ್ಕಾಗಿ ಎಂಬುದೇ ಉತ್ತರ. ಈಶ್ವರನ ಆಜ್ಞೆಯನ್ನು ಯಾರು ಪಾಲಿಸುತ್ತಾರೆಯೋ ಅವರೇ ಸುಖದಿಂದ ಪೋಷಣೆಯನ್ನು ಪಡೆಯಲು ಅರ್ಹರಾಗುತ್ತಾರೆ. ಈಶ್ವರನ ಆಜ್ಞೆಯನ್ನು ಪಾಲಿಸದಿರುವವನು ರಾಕ್ಷಸನಾಗುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.